ನೋಡಿ, ಇಲ್ಲಿ ಅವಲಕ್ಕಿನ ತೊಗೊಂಡಿದ್ದೀನಿ. ಅರ್ಧ ಕೆ ಜಿಗೆ ಒಂದು ಸ್ವಲ್ಪ ಕಮ್ಮಿ ಇದೆ ಅಷ್ಟೇ. ಇಲ್ಲಿ ಮಾಡೋಕ್ಕೆ ಎಣ್ಣೆ ತೊಗೊಂಡಿದ್ದೀನಿ. ಜೀರಿಗೆ ಮತ್ತು ಸಾಸಿವೆ, ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಇಲ್ಲಿ ಕರಿಬೇವು, ಇಲ್ಲಿ ಹಸಿಮೆಣಸಿನ್ಕಾಯಿನ ರುಬ್ಬಿ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಅರ್ಧ ಕಪ್ಪು ನಾನು ಕಡಲೆ ಬೀಜನ ತೊಗೊಂಡಿದ್ದೀನಿ, ಅಂದರೆ ಶೇಂಗಾದ ಕಾಳು ತೊಗೊಂಡಿದ್ದೀನಿ. 2 ಸ್ಪೂನ್ ಆಗೋಷ್ಟು ಉದ್ದಿನ ಬೇಳೆಯನ್ನು ತೊಗೊಂಡಿದ್ದೀನಿ. ಇಲ್ಲಿ ನಾನು ಹುರ್ಗಡ್ಲೆ ಹಿಟ್ಟನ್ನ ತೊಗೊಂಡಿದ್ದೀನಿ, ಅಂದರೆ ಪುಟಾಣಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಅರಿಶಿನ ಮತ್ತು 1 ಕಪ್ಪು ಈರುಳ್ಳಿನ ತೊಗೊಂಡಿದ್ದೀನಿ. ಅವಲಕ್ಕಿಗೆ ಈರುಳ್ಳಿ ಜಾಸ್ತಿ ಆದ್ರೇ ಚೆನ್ನಾಗಿರುತ್ತೆ. ಹಾಗೆ ಆದಷ್ಟು ಈರುಳ್ಳಿ ಜಾಸ್ತಿ ಹಾಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಿಮಗಿನ್ನೂ ಕಡಲೆ ಬೀಜ ಬೇಕು ಅಂದರೆ ಹಾಕೋಬೋದು, ಸಾರಿ ಕಡಲೆಬೇಳೆ ಬೇಕಂದರೆ ಹಾಕೋಬೋದು. ಕಡಲೆಬೇಳೆ ಹಾಕೋದ್ರಿಂದ ಇನ್ನು ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಆದರೆ ಇವಾಗ ನನ್ನ ಕಡಲೆಬೇಳೆ ಇಲ್ಲ, ಹಾಗಾಗಿ ಏನಿರುತ್ತೋ ಮನೆಯಲ್ಲಿ ಅದರಲ್ಲೇ ಮಾಡ್ಕೋಬೋದು ಅಂತ ನಾನು ಈ ಅವಲಕ್ಕಿನ ತೋರಿಸ್ತಾ ಇದ್ದೀನಿ, ಅವಲಕ್ಕಿ ಉಪ್ಪಿಟ್ಟು ಹೇಗೆ ಮಾಡೋದಂತ. ಹಾಗೆ ಇದು ಉತ್ತರ ಕರ್ನಾಟಕ ಬಿಜಾಪುರ ಹೋಟೆಲ್ ಸ್ಪೆಷಲ್ ಅವಲಕ್ಕಿ ಅಂತಲೇ ಹೇಳ್ಬೋದು. ಬನ್ನಿ, ಇವತ್ತು ಬಿಜಾಪುರ ಹೋಟೆಲ್ ಶೈಲಿಯಲ್ಲಿ ನಾನು ಅವಲಕ್ಕಿನ ಮಾಡಿ ತೋರಿಸ್ತೀನಿ ನಿಮಗೆ. ನಾನಿಲ್ಲೊಂದು ಕಡಾಯಿ ಇಟ್ಕೊಂಡಿದ್ದೀನಿ, ಅದಕ್ಕೆ ಎಣ್ಣೆನ ಹಾಕ್ಕೋತೀನಿ. ಅವಲಕ್ಕಿಗೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕೋಬೇಕಾಗತ್ತೆ. ಅವಲಕ್ಕಿಗೆ ಎಣ್ಣೆ ಜಾಸ್ತಿ ಆದ್ರೇ ಚೆನ್ನಾಗಾಗುತ್ತೆ. ಜಾಸ್ತಿ ಅಂದರೆ ತುಂಬ ಓವರಾಗಿ ಹಾಕ್ಕೊಳ್ಳೋದೇನು ಬೇಡ, ನೋಡಿಕೊಂಡು ಮೀಡಿಯಮಾಗಿ ಅದಕ್ಕೆ ಎಷ್ಟು ಬೇಕೋ ಅಷ್ಟು. ಇದಕ್ಕೆ ಇಷ್ಟು ಎಣ್ಣೆ ಸಾಕು. ಎಣ್ಣೆ ಕಾದ್ಮೇಲೆ ಇಲ್ಲಿ ಶೇಂಗದ ಕಾಳನ್ನ ಹಾಕೋಬೇಕು. ಫಸ್ಟ್ ಶೇಂಗದ ಕಾಳು ಹುರ್ಕೋಬೇಕಾಗತ್ತೆ. ಫಸ್ಟ್ ಎಣ್ಣೆಯಲ್ಲಿ ಶೇಂಗದ ಕಾಳನ್ನ ಫ್ರೈ ಮಾಡ್ಕೊಳ್ಳೋಣಂತ. ಕೆಂಪಾಗೋವರೆಗೂ ಕಡಲೆ ಬೀಜನ ಇದು ಫ್ರೈ ಮಾಡ್ಕೋಬೇಕು. ನೋಡ್ರಿ, ಈಗ ಕಡಲೆ ಬೀಜನ ಫ್ರೈ ಮಾಡ್ಕೊಂಡಾಯ್ತು. ಇವಾಗ ಇದನ್ನು ತೆಗಿಬೇಕು. ಒಂದು ಬಟ್ಲಿಗೆ ಇವನ್ನ ತಕೊಂಡ್ಬಿಡೋಣಂತೆ. ನೋಡಿ, ಇಲ್ಲಿ ನೀಟಾಗಿ ಫ್ರೈ ಆಗಿದೆ. ನೋಡಿ, ಈ ಥರ ಕೆಂಪುಗೆ ಕಡಲೆ ಬೀಜನ ಫ್ರೈ ಮಾಡಿ ಎತ್ತಿಟ್ಕೋಬೇಕು. ಅದಾದಮೇಲೆ ನಾವಿಲ್ಲೀಗ ಜೀರಿಗೆ ಸಾಸಿವೆನ ಹಾಕೋಬೇಕು. ಹಾಗೆ ಅದ್ರ ಜೊತೆಗೆ ಈರುಳ್ಳಿನ ಹಾಕೋಬೇಕು. ಇದೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಾನು ಕಡಲೆ ಬೀಜ ಯಾಕೆ ಹುರಿದು ಆಚೆ ಇಟ್ಕೊಂಡೆ ಅಂದರೆ, ಈರುಳ್ಳಿ ಜೊತೆ ಫ್ರೈ ಮಾಡಿಕೊಂಡ್ರೆ ಮೆತ್ತಗಾಗ್ಬಿಡ್ತವೆ ಕಡಲೆ ಬೀಜ, ತಿನ್ನೋಕ್ಕೆ ಅಷ್ಟು ಟೇಸ್ಟಾಗಿರಲ್ಲ. ಹಾಗಾಗಿ ಅದು ಆಮೇಲೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಈರುಳ್ಳಿನ ಈಗ ನೀಟಾಗಿ ಫ್ರೈ ಮಾಡ್ಕೋಬೇಕು.
ಈಗ ನಾನಿಲ್ಲಿ ಕರಿಬೇವನ್ನ ಹಾಕ್ತಾ ಇದ್ದೀನಿ. ಕರಿಬೇವು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ನಮ್ಮ ಮನೆಯಲ್ಲಿ ಏನಿರುತ್ತೋ ಇರೋದ್ರಲ್ಲಿ ನಾವು ಅಡುಗೆನ ಮಾಡ್ಬೋದು. ಇದೇ ಬೇಕು ಅದೇ ಬೇಕಂತ ಏನು ಅಷ್ಟೊಂದು ಹಾಕಿ ಮಾಡ್ಬೇಕಂತೇನಿಲ್ಲ. ಇರೋದ್ರಲ್ಲೇ ಮಾಡ್ಕೊಳ್ಳೋವಂಥ ರೆಸಿಪಿಗಳನ್ನ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ, ನೋಡಿ. ಈಗ ನಾನು ಉದ್ದಿನ ಬೇಳೆನ ಹಾಕ್ತಾ ಇದ್ದೀನಿ. ಉದ್ದಿನಬೇಳೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಇಲ್ಲಿ ಫ್ರೈ ಆಗ್ತಾ ಇರಲಿ. ಅಲ್ಲಿವರೆಗೂ ನಾವು ಈ ಅವಲಕ್ಕಿನ ನೆನೆಸ್ಕೊಂಡು ಬರೋಣ. ಫಸ್ಟೇ ನೆನೆಸಿಟ್ಬಿಟ್ರೆ ಏನಾಗುತ್ತೆ, ಅವಲಕ್ಕಿ ಉಂಡೆ ಉಂಡೆ ಆಗಿಬಿಡುತ್ತೆ, ಚೆನ್ನಾಗಿರಲ್ಲ. ಒಗ್ಗರಣೆ ಟೈಮಲ್ಲಿ ನಾವು ತೊಳೆದು ಇಟ್ಕೊಂಡ್ಬಿಟ್ರೆ ತುಂಬ ಉದುರು ಉದುರಾಗಿ ಒಂಥರ ಸ್ಮೂತು ಚೆನ್ನಾಗಾಗತ್ತೆ. ಅವಲಕ್ಕಿ ಮೆತ್ತಗಾಗ್ಬಿಟ್ರೆ ಅಷ್ಟು ತಿನ್ನೋಕ್ಕೆ ಟೇಸ್ಟ್ ಇರಲ್ಲ. ನಾನು ಈ ಥರ ತೂತಿರೋ ಜಲ್ಲುಡಿಯಲ್ಲಿ ಹಾಕ್ಕೊಂಡು ಇದನ್ನ ಇವಾಗ ನೆನೆಸ್ಕೋತೀನಿ. ತೊಳ್ಕೊಂಡ್ಬಿಡ್ತೀನಿ ನಾನು. ನೀರಲ್ಲಿ ಹಾಕಿ ತುಂಬ ಹೊತ್ತು ನೆನ್ಸೋಕ್ಕೆಲ್ಲ ಬಿಡಲ್ಲ. ಈ ಥರ ನೀರು ಹಾಕ್ಕೊಂಡು ತೊಳ್ಕೊಂಡ್ಬಿಡ್ತೀನಿ ಅಷ್ಟೇ. ಥರ ತೊಳೆಯೋದ್ರಿಂದ ಏನೇ ಡಸ್ಟ್ ಇದ್ರೂ ಕೆಳಗಡೆಯಿಂದ ಹೋಗ್ಬಿಡುತ್ತೆ. ಹಾಗೆ ಕೂಡ ಅವಲಕ್ಕಿ ತುಂಬ ನೀಟಾಗಿ ನೆನೀತವೆ. ಇದರಲ್ಲಿ ನಾವೆಲ್ಲ ಪುಟ್ಟಿಯಲ್ಲೆಲ್ಲ ಹಾಕ್ಕೊಂಡು ತೊಳ್ಕೊಂಡ್ಬಿಟ್ರೆ ಏನಾಗುತ್ತಂದ್ರೆ ತುಂಬ ಮೆತ್ತಗಾಗ್ಬಿಡ್ತವೆ ಅವಲಕ್ಕಿ. ಈ ಥರ ನೀಟಾಗಿ ತೊಳ್ಕೊಂಡ್ಬಿಡೋಣ. ನೋಡಿ, ಇಷ್ಟೇ ತೊಳ್ಕೊಂಡ್ಬಿಟ್ರೆ ಸಾಕು. ಈ ನೀರೇನಿರುತ್ತಲ್ಲ ತ್ಯಾವ, ಆ ತ್ಯಾವಿಗೆ ಅವಲಕ್ಕಿ ನೆನ್ಕೊಂಡ್ಬಿಡುತ್ತೆ. ನೋಡಿ, ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಈಗ ಇದಕ್ಕೆ ನಾವು ರುಬ್ಬಿಟ್ಕೊಂಡಿರುವಂಥ ಹಸಿಮೆಣ್ಸಿನ್ಕಾಯಿನ ಹಾಕ್ತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ರುಬ್ಬಿ ಹಾಕೋದ್ರಿಂದ ಇನ್ನೂ ಟೇಸ್ಟ್ ಜಾಸ್ತಿ ಆಗುತ್ತೆ, ಹಾಗೆ ತಿನ್ನೋಕ್ಕೆ ತುಂಬ ಟೇಸ್ಟ್ ಕೊಡುತ್ತೆ ಬಾಯಿಗೆ. ಹಾಗಾಗಿ ಹಸಿಮೆಣ್ಸಿನ್ಕಾಯಲ್ಲಿ ನಾನು ರುಬ್ಬಿ ಹಾಕ್ಕೊಂಡಿದ್ದೀನಿ. ಅವಲಕ್ಕಿಗೆ ಮೆಣಸಿನ್ಕಾಯಿ ಕಟ್ ಮಾಡಿ ಹಾಕೋದ್ಕಿಂತ ಈ ಥರ ರುಬ್ಬಿ ಹಾಕೊಳ್ಳಿ, ತುಂಬ ಟೇಸ್ಟ್ ಇರುತ್ತೆ ಅವಲಕ್ಕಿ ತಿನ್ನೋಕ್ಕಂತೂ. ಎಣ್ಣೆಯಲ್ಲೇ ಫ್ರೈ ಮಾಡ್ಕೋಬೇಕು ರುಬ್ಬಿರುವಂಥ ಮೆಣಸಿನ್ಕಾಯಿ, ಯಾಕಂದರೆ ಅದು ಖಾರ ಇರೋದ್ರಿಂದ ಸ್ವಲ್ಪ ಖಾರ ಕಮ್ಮಿ ಆಗುತ್ತೆ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋದ್ರಿಂದ. ಹಾಗಾಗಿ ಈ ಥರ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಈಗ ಇದಕ್ಕೆ ನಾವು ಸ್ವಲ್ಪ ಅರಿಶಿನ ಹಾಕ್ಕೊಳ್ಳೋಣ. ಅರಿಶಿನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ ನೀಟಾಗಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ.
ಉಪ್ಪು ಹಾಕ್ಕೊಂಡು ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಗ್ಗರಣೆಯಲ್ಲಿ ಉಪ್ಪನ್ನ ಹಾಕೊಳ್ಳೋದ್ರಿಂದ ತಳ ಸೀದೋಗಲ್ಲ, ಆಮೇಲೆ ಒಂಥರ ಡಿಫ್ರೆಂಟಾಗಿ ಕಲರ್ ಕೂಡ ಇರುತ್ತೆ ಒಗ್ಗರಣೆಯಲ್ಲಿ ಉಪ್ಪು ಹಾಕೊಳ್ಳೋದ್ರಿಂದ. ಹಾಗಾಗಿ ಒಗ್ಗರಣೆಯಲ್ಲೇ ಉಪ್ಪು ಹಾಕೋಬೇಕು. ನಾನಿಲ್ಲಿ ಒಂಚೂರು ಸಕ್ಕರೆನ ಹಾಕೋತಾ ಇದ್ದೀನಿ. ಸಕ್ಕರೆ ಹಾಕೋದ್ರಿಂದ ಅವಲಕ್ಕಿ ಕಲರ್ ಕೂಡ ಚೇಂಜ್ ಬರುತ್ತೆ, ಹಾಗೆ ಟೇಸ್ಟ್ ಕೂಡ ಇನ್ನೂ ಸೂಪರಾಗಿರುತ್ತೆ. ಜಾಸ್ತಿ ಹಾಕೊಳ್ಳೋದು ಬೇಡ ಅವಲಕ್ಕಿ ಸಕ್ಕರೆನ, ಸ್ವಲ್ಪ ಹಾಕೊಂಡ್ರೆ ಸಾಕು. ನೋಡಿ, ಅವಲಕ್ಕಿ ಎಷ್ಟು ಉದುರುದ್ರಾಗಿ ಮೆತ್ತಗೆ ನೆನ್ಕೊಂಡ್ಬಿಟ್ಟವೆ. ಸುಮ್ಮನೆ ಆ ಥರ ನೀರು ಹಾಕಿ ನೆನೆಸ್ಕೊಂಡ್ರೆ ಸಾಕು. ನಾವು ಇವಾಗ ಕಡಲೆ ಬೀಜನ ಹಾಕೋಬೇಕು. ಕಡಲೆ ಬೀಜ ಹಾಕೊಂಡ್ಮೇಲೆ ತುಂಬ ಹೊತ್ತು ಫ್ರೈ ಮಾಡ್ಕೊಳ್ಳೋದು ಬೇಡ, ಸುಮ್ಮನೆ ಒಗ್ಗರಣೆಲಿ ಒಂದ್ಸತಿ ಮಿಕ್ಸ್ ಆಗಲಿ ಅಂತ ಇವಾಗ ಹಾಕ್ಕೊಂಡು ಇದನ್ನು ಫ್ರೈ ಮಾಡ್ಕೋಬೇಕು. ಇದಕ್ಕೆ ನಾವು ಇವಾಗ ಅವಲಕ್ಕಿನ ಹಾಕ್ಕೊಂಡ್ಬಿಡೋಣ. ಹಾಗೆ ಅವಲಕ್ಕಿ ಹಾಕೊಂಡ್ಮೇಲೆ ಇಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಥರ ಮಿಕ್ಸ್ ಮಾಡಿಕೊಂಡ್ರೆ ಸೂಪರಾಗಿ ಬರುತ್ತೆ. ಎಲ್ಲರೂ ಅವಲಕ್ಕಿ ಮಾಡ್ತಾರೆ, ಆದರೆ ನಾನು ಯಾಕೆ ಮಾಡಿ ತೋರಿಸ್ತಿದ್ದೀನಿ ಅಂದರೆ ಇದು ಬಿಜಾಪುರ ಹೋಟೆಲ್ ಸ್ಪೆಷಲ್ ಅವಲಕ್ಕಿ ಒಂದು, ಹಾಗೆ ಕೂಡ ನಾನು ಮಾಡೋ ರೀತಿಯಲ್ಲಿ ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ಎಲ್ಲರೂ ಒಂದೊಂದು ರೀತಿಯಲ್ಲಿ ಮಾಡ್ತಾರೆ, ಹಾಗೆ ನಾನು ಮಾಡೋ ರೀತಿಯಲ್ಲಿ ನಿಮಗೆ ಮಾಡಿ ತೋರಿಸಿದ್ದೀನಿ. ನಿಮಗೂ ಕೂಡ ಇಷ್ಟ ಆಗಿದ್ರೆ ಈ ರೀತಿ ಒಂದ್ಸತಿ ಟ್ರೈ ಮಾಡಿ ನೋಡಿ ಹೆಂಗಾಗುತ್ತೆ ಅಂತ. ಹಾಗೆ ನೀವು ಮಾಡೋ ರೀತಿನ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಅವಲಕ್ಕಿ ರೆಡಿ. ಎಷ್ಟು ಭಾರಿ ಬಂದೈತೆ ನೋಡ್ರಿ, ಭಾಳ ಭಾರಿ ಭಾರಿ ಸೂಪರಾಗಿ ಅವಲಕ್ಕಿ ರೆಡಿಯಾಗಿದೆ. ಇದಕ್ಕೆ ನಾನು ಇಲ್ಲಿ ಕೊತ್ತಂಬರಿ ಹಾಕ್ತಾ ಇಲ್ಲ, ಯಾಕಂದರೆ ಕೊತ್ತಂಬರಿ ಇಲ್ಲ, ಹಾಗಾಗಿ ಕೊತ್ತಂಬರಿ ಹಾಕ್ತಾ ಇಲ್ಲ. ಅದೇ ನಾನು ಹೇಳ್ತಾ ಇರೋದು ಏನಂದರೆ, ಒಂದಿತ್ತು ಒಂದಿಲ್ಲ ಅಂದರೆ ನಾವು ಒಂದು ನಾಷ್ಟ, ಬೆಳಗಿನ ನಾಷ್ಟ ಮಾಡೋಕ್ಕೆ ಆಗಲ್ಲ, ಹಸಿ ಕರಿಬೇವು ಇಲ್ಲ, ಹಸಿ ಕೊತ್ತಂಬರಿ ಇಲ್ಲ, ಅದು ಹೆಂಗಪ್ಪ ಚೆನ್ನಾಗಾಗುತ್ತೆ, ಅದು ಹೆಂಗಪ್ಪ ತಿಂತಾರೆ, ಅದು ಮಾಡೋದೇ ಬೇಡ ಅಂತ ಒಬ್ಬೊಬ್ರು ನಾಷ್ಟ ಮಾಡೋದೇ ಬಿಟ್ಬಿಡ್ತಾರೆ. ಹಾಗಾಗಿ ನಾನು ಇದನ್ನು ತೋರಿಸ್ತಾ ಇರೋದು. ಕರಿಬೇವು ಕೂಡ ನಾನು ಸ್ವಲ್ಪ ಬಾಡೋಗಿರೋ ಕರಿಬೇವು ಇತ್ತು, ಅದೇ ಹಾಕಿದ್ದೀನಿ. ಏನೇ ಒಂದಿತ್ತು ಒಂದಿಲ್ಲ ಅಂದರೂ ಕೂಡ ಇರೋದ್ರಲ್ಲೇ ನೀಟಾಗಿ ಅದನ್ನು ಈ ಥರ ಚೆನ್ನಾಗಿ ಮಾಡಿಕೊಂಡು ತಿನ್ಬೋದು ಅಂತ ನಾನು ಇದನ್ನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಎಲ್ಲ ರೆಡಿ ಇದ್ರೇನೋ ಹೆಚ್ಚ ಇದ್ರೆ ಹುಚ್ಚನೂ ಅಡುಗೆ ಮಾಡ್ತಾನಂತ ಹೇಳ್ತಾರೆ, ಆ ರೀತಿ ಆಗತ್ತೆ. ಹಾಗಾಗಿ ಏನು ಇಲ್ಲ ಅಂದರೂ ನಾವು ಅದರಲ್ಲಿ ಇರೋದ್ರಲ್ಲೇ ಟೇಸ್ಟಿಯಾಗಿ ಈ ಥರ ಅಡುಗೆಗಳನ್ನ ಮಾಡ್ಕೋಬೋದು. ಇದಕ್ಕೆ ನಾವು ಎಲ್ಲ ಮುಗಿದ ಮೇಲೆ ಇವಾಗ ಗ್ಯಾಸ್ ಆಫ್ ಮಾಡ್ತೀನಿ. ಇದೆಲ್ಲ ರೆಡಿ ಆಯಿತು. ಗ್ಯಾಸ್ ಆಫ್ ಮಾಡ್ಕೊಂಡ್ಮೇಲೆ ಇದಕ್ಕೆ ನಾನಿಲ್ಲಿ ಪುಟಾಣಿ ಹಿಟ್ಟನ್ನ ಹಾಕ್ತಾಯಿದ್ದೀನಿ, ಅಂದರೆ ಹುರ್ಗಡ್ಲೆ ಹಿಟ್ಟನ್ನ ಹಾಕ್ತಾಯಿದ್ದೀನಿ. ಹುರ್ಗಡ್ಲೆ ಹಿಟ್ಟು ಹಾಕೋದ್ರಿಂದ ಟೇಸ್ಟ್ ಹೆಂಗೆ ಬರುತ್ತೆ ಅಂತ ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡೋಣ.
ಈ ಥರ ಹಿಟ್ಟು ಹಾಕ್ಕೊಂಡ್ಮೇಲೆ ನೀವು ಮಿಕ್ಸ್ ಮಾಡಬೇಕಾದ್ರೆ ನಿಮಗೆ ಗೊತ್ತಾಗುತ್ತೆ, ಅದ್ರ ಘಮ ಬರುತ್ತೆ, ಒಂದು ಘಮ ಬರುತ್ತೆ, ನಿಮಗೆ ಗೊತ್ತಾಗುತ್ತೆ. ಹುರ್ಗಡ್ಲೆ ಹಿಟ್ಟಿನ ಘಮ ಬರುತ್ತೆ, ಸೂಪರಾಗಿರುತ್ತೆ. ಅಂದರೆ ತಿನ್ನೋಕ್ಕೆ ಎಷ್ಟು ಟೇಸ್ಟ್ ಆಗಿರಲ್ಲ ಹೇಳಿ. ನೋಡಿ ಎಷ್ಟು ಚೆನ್ನಾಗಿ ಘಮ ಬರ್ತಾ ಇದೆ. ನಮಗೆ ಸೂಪರ್ ಆದ ಬಿಜಾಪುರ್ ಸ್ಪೆಷಲ್ ಹೋಟೆಲ್ ರೀತಿ ಅವಲಕ್ಕಿ ರೆಡಿ ಆಯಿತು. ಅವಲಕ್ಕಿ ರೆಡಿಯಾಗಿದೆ. ನಿಮಗೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ ಈ ರೆಸಿಪಿ. ಯಾರಿಗೆಲ್ಲ ಇಷ್ಟ ಆಯಿತು ಒಂದು ಲೈಕ್ ಮಾಡಿ. ಇದೇ ಥರ ಈಜಿ ರೆಸಿಪಿಗಾಗಿ Tulaja ಅಡುಗೆ ಮನೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಒತ್ತಿ. ನಾವು ಹಾಕೋ ವಿಡಿಯೋದು ನೋಟಿಫಿಕೇಶನ್ ಬರುತ್ತೆ, ಫಸ್ಟ್ ನೀವೇ ನೋಡ್ಬೋದು. ಸೂಪರ್ ಆದ ಅವಲಕ್ಕಿ ರೆಡಿಯಾಗಿದೆ, ಬಿಜಾಪುರ್ ಸ್ಪೆಷಲ್ ಅವಲಕ್ಕಿ. ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.